ಶಬರಿ ಕೊಟ್ಟ ಬೋರೆಹಣ್ಣು. ಶ್ರಮಣಿಯು ಸಮಾಜದ ಕೆಳಸ್ತರದ ಬಿಲ್ಲ ಎಂಬ ಆದಿವಾಸಿ ಸಮುದಾಯದ ಹೆಣ್ಣುಮಗಳು. ಎಳವೆಯಿಂದಲೂ ಆಕೆ sri rama ನ ಭಕ್ತೆಯಾಗಿದ್ದಳು. ರಾಮನ ಪೂಜೆ ಹಾಗೂ ಅವನ ಭಜನೆ ಅವಳ ದಿನಚರಿಯಾಗಿತ್ತು. ಅವಳ ಕುಟುಂಬದವರು ಹಾಗೂ ಆ ಸಮುದಾಯದವರಿಗೆ ಅವಳ ಈ ಚಟುವಟಿಕೆಗಳು ಇಷ್ಟವಾಗಲಿಲ್ಲ. ಶ್ರಮಣಿಯು ವಯಸ್ಸಿಗೆ ಬಂದಾಗ ಅವಳನ್ನು ಬಿಲ್ಲ ತರುಣನೊಂದಿಗೆ ಮದುವೆ ಮಾಡಿದರು. ಆದರೆ ಆ ಮದುವೆಯಿಂದ ಅವಳಿಗೆ ಸಂತೋಷ ಸಿಗಲಿಲ್ಲ. ಅವಳ ಗಂಡ ಒಬ್ಬ ಕುಡುಕನಾಗಿದ್ದ. ಅವನ ಕುಟುಂಬದವರೆಲ್ಲರೂ ದರೋಡೆ, ಸುಲಿಗೆ ಮುಂತಾದ್ದನ್ನು ಮಾಡುತ್ತಾ ಸಮಾಜಕಂಟಕರಾಗಿದ್ದರು. ಇವೆಲ್ಲವೂ ಶ್ರಮಣಿಗೆ ಅಲ್ಲಿ ಉಸಿರುಗಟ್ಟಿಸುವ ವಾತಾವರಣವನ್ನು ನಿರ್ಮಿಸಿತ್ತು. ತಮಗೆ ಬಂದೊದಗಿದ್ದ ಎಲ್ಲ ಕೇಡುಗಳಿಗೆ ಶ್ರಮಣಿಯೇ ಕಾರಣವೆಂದು ಅವಳ ಗಂಡನ ಮನೆಯ ಎಲ್ಲರೂ ಸೇರಿ ದೂರುತ್ತಿದ್ದರು. ಅವಳ ರಾಮಭಕ್ತಿಯನ್ನು ಅವರೆಲ್ಲ ನಿಂದಿಸಿ ಲೇವಡಿ ಮಾಡುತ್ತಿದ್ದರು. ಇಂತಹ ಅಪವಿತ್ರ ಪರಿಸರದಲ್ಲಿ ಶ್ರಮಣಿಗೆ ಜೀವನ ಸಾಗಿಸುವುದೇ ಕಷ್ಟಕರವಾಗಿತ್ತು. ಆ ನರಕದಿಂದ ಎಲ್ಲಾದರೂ ಓಡಿ ಹೋಗಬೇಕೆಂದು ಅವಳು ಬಯಸಿದ್ದಳು. ಆದರೆ ಅವಳು ಹೋಗುವುದಾದರೂ ಎಲ್ಲಿ? ಈ ವಿಷಯವಾಗಿ ಅನೇಕ ದಿನಗಳ ಕಾಲ ಆಲೋಚನೆ ಮಾಡಿದ ಅವಳು ಮಾತಂಗ ಋಷಿಯ ಆಶ್ರಮಕ್ಕೆ ಹೋಗಲು ತೀರ್ಮಾನಿಸಿದಳು. ಒಂದು ದಿನ ಶ್ರಮಣಿ ಮನೆಯನ್ನು ತೊರೆದು ಮಾತಂಗ ಮುನಿಯ ಆಶ್ರಮಕ್ಕೆ ಬಂದಳು. ಆದರೆ ಅಸ್ಪೃಶ್ಯಳಾಗಿದ್ದ ಅವಳಿಗೆ ಆಶ್ರಮದ ಒಳಗೆ ಹೋಗಲು ಧೈರ್ಯ ಬರಲಿಲ್ಲ. ಅವಳು ಆಶ್ರಮದ ಬಾಗಿಲ ಬಳಿ ಕುಳಿತಳು. ಸ್ವಲ್ಪ ಕಾಲದ ನಂತರ ಮಾತಂಗ ಮಹರ್ಷಿ ವಾಪಸ್ಸು ಬಂದರು. ಬಾಗಿಲ ಹೊರಗೆ ಮುದುರಿ ಕುಳಿತ ಶ್ರಮಣಿಯನ್ನು ಅವರು ನೋಡಿದರು. ಅವಳು ಯಾರು ಮತ್ತು ಅಲ್ಲಿ ಏಕೆ ಬಂದಳು ಎಂದು ಅವರು ತಿಳಿಯಬಯಸಿದರು. ಶ್ರಮಣಿ ಅಂಜುತ್ತಲೇ ತನ್ನ ವೃತ್ತಾಂತವನ್ನು, ತಾನು ಅಲ್ಲಿಗೆ ಬಂದುದರ ಉದ್ದೇಶವನ್ನು ತಿಳಿಸಿ ತನಗೆ ಆಶ್ರಮದಲ್ಲಿ ಆಶ್ರಯ ಕೋರಿದಳು. ಮಾತಂಗ ಋಷಿ ಆಲೋಚನಾ ಮಗ್ನನಾದ. ಕ್ಷಣಕಾಲ ಯೋಚಿಸಿ ಅವರು ಆಕೆಯನ್ನು ಆಶ್ರಮದೊಳಗೆ ಸೇರಿಸಿಕೊಂಡರು. ಶ್ರಮಣಿಯ ನಯ ವಿನಯ ಹಾಗೂ ಆಕೆಯ ಗುಣ ವಿಶೇಷಗಳು ಆಶ್ರಮದ ಎಲ್ಲರ ಮನಗಳನ್ನು ಗೆದ್ದವು. ತನ್ನ ಹೆಂಡತಿ ಋಷಿಯೊಬ್ಬನ ಆಶ್ರಮದಲ್ಲಿ ವಾಸಿಸುತ್ತಿದ್ದಾಳೆಂಬ ಸುದ್ದಿಯನ್ನು ತಿಳಿದ ಶ್ರಮಣಿಯ ಗಂಡನು ಕೋಪಗೊಂಡನು. ಅವನು ತನ್ನ ಕೆಲ ಮಂದಿ ದುಷ್ಟ ಅನುಯಾಯಿಗಳನ್ನು ಸೇರಿಸಿಕೊಂಡು ಶಸ್ತ್ರಗಳ ಸಮೇತ ಆಶ್ರಮಕ್ಕೆ ಬಂದನು. ಅವನು ತನ್ನ ಹೆಂಡತಿಯನ್ನು ಬಲವಂತವಾಗಿ ಕರೆದೊಯ್ಯುವ ಉದ್ದೇಶವನ್ನು ಹೊಂದಿದ್ದ. ಮಾತಂಗ ಮಹರ್ಷಿಗೆ ಈ ದುಷ್ಟರ ಉದ್ದೇಶ ಅರ್ಥವಾಯಿತು. ಶ್ರಮಣಿಗೆ ಅವನ ಜೊತೆ ಹೋಗುವುದಕ್ಕೆ ಇಷ್ಟವಿಲ್ಲವೆಂದು ಅವನಿಗೆ ತಿಳಿಯಿತು. ಅವಳು ಋಷಿಯತ್ತ ಅಸಹಾಯಕ ದೃಷ್ಟಿಯಿಂದ ನೋಡಿದಳು. ಋಷಿಯು ತನ್ನ ತಪಶ್ಶಕ್ತಿಯಿಂದ ಶ್ರಮಣಿಯ ಸುತ್ತಲೂ ಸಾಮಾನ್ಯರ ದೃಷ್ಟಿಗೆ ಗೋಚರಿಸದೇ ಇರುವ ಅದೃಶ್ಯ ರೂಪದ ಬೆಂಕಿಯ ವೃತ್ತವನ್ನು ನಿರ್ಮಿಸಿದ.
ಬಿಲ್ಲನು ಅವನ ಬಂಟರು ಅವಳತ್ತ ಬರಲು ಪ್ರಯತ್ನಿಸಿ ಹಿಮ್ಮೆಟ್ಟಿದರು. ಅದೃಶ್ಯ ಬೆಂಕಿಯ ತಾಪವನ್ನು ಕಂಡು ಭಯದಿಂದ ಓಡಿಹೋದರು. ಆಮೇಲೆ ಅವನು ಶ್ರಮಣಿಯ ಗೋಜಿಗೆ ಬರಲಿಲ್ಲ. ಕಾಲ ಸರಿಯಿತು. ಅತ್ತ ಅರಣ್ಯವಾಸಿಗಳಾಗಿದ್ದ ರಾಮಲಕ್ಷ್ಮಣರು ಒಂದು ದಿನ ಸೀತಾದೇವಿಯನ್ನು ಹುಡುಕುತ್ತಾ ಮಾತಂಗ ಆಶ್ರಮಕ್ಕೆ ಬಂದರು. ಮಾತಂಗ ಋಷಿ ಅವರನ್ನು ಸ್ವಾಗತಿಸಿದ. ರಾಮ ಲಕ್ಷ್ಮಣರು ಕುಳಿತು ದಣಿವಾರಿಸಿಕೊಂಡ ಬಳಿಕ ಮಾತಂಗನು ಶ್ರಮಣಿಯನ್ನು ಕರೆದು ರಾಮಲಕ್ಷ್ಮಣರ ಪರಿಚಯ ಮಾಡಿಸಿದ. ಶ್ರಮಣಿ, ನೀನು ಎಳವೆಯಿಂದಲೂ ಆರಾಧಿಸುತ್ತಾ ಬಂದಿರುವ ದೈವವಾದ ಶ್ರೀರಾಮನು ಇದೋ ನಿನ್ನ ಮುಂದೆ ನಿಂತಿದ್ದಾನೆ. ಈ ಕಾಡಿನಲ್ಲಿ ನಮಗೆ ಏನು ಸಿಗುವುದೋ ಅದರಿಂದಲೇ ಇವನನ್ನು ಉಪಚರಿಸು ಎಂದು ಹೇಳಿದ. ಶ್ರಮಣಿಗೆ ತನ್ನ ಮುಂದೆ ಸ್ವರ್ಗವೇ ಪ್ರತ್ಯಕ್ಷವಾದಂತೆ ಆಯಿತು. ಅವಳ ಆರಾಧ್ಯ ದೈವವೇ ಅವಳ ಮುಂದೆ ನಿಂತಿದ್ದು ಅವಳಿಗೆ ಸಂಭ್ರಮ ಸಂತೋಷದಲ್ಲಿ ಏನು ಮಾಡಬೇಕೆಂದೇ ತೋಚಲಿಲ್ಲ. ಮೊದಲು ಅವಳು ರಾಮಲಕ್ಷ್ಮಣರಿಗೆ ಉದ್ದಂಡ ಪ್ರಮಾಣ ಮಾಡಿದಳು. ನಂತರ ಅವರಿಗೆ ತಿನ್ನಲು ಏನನ್ನಾದರೂ ಕೊಡಬೇಕೆಂದು ಅವಳಿಗೆ ಹೊಳೆಯಿತು. ಪಕ್ಕನೆ ಅವಳಿಗೆ ಆಶ್ರಮಕ್ಕೆ ಕೊಂಚ ದೂರದಲ್ಲಿರುವ ಬೋರೆಹಣ್ಣಿನ ಮರ ನೆನಪಾಯಿತು. ಈಗ ಬಂದೆ ಎಂದು ಅವಳು ಬುಟ್ಟಿಯೊಂದಿಗೆ ಆ ಮರದತ್ತ ಓಡಿದಳು. ಅಲ್ಲಿ ಬಿದ್ದ ಹಣ್ಣುಗಳನ್ನು ಹೆಕ್ಕಿದಳು. ಮತ್ತೆ ಆಶ್ರಮದತ್ತ ಓಡಿದಳು. ಹಣ್ಣಿನ ಬುಟ್ಟಿಯನ್ನು ರಾಮನ ಮುಂದಿಟ್ಟಳು. ಆ ಹಣ್ಣು ಹುಳಿಯಾಗಿದ್ದರೆ? ಅವಳಿಗೆ ಸಂದೇಹ ಬಂತು. ಹುಳಿ ಹಣ್ಣು ದೇವರಿಗೆ ತಕ್ಕದ್ದಲ್ಲ, ಸಿಹಿಯಾದುದನ್ನೇ ಕೊಡಬೇಕು. ಯಾವುದು ಸಿಹಿಯಾದುದೆಂದು ತಿಳಿಯುವುದೆಂತು? ಅದನ್ನು ತಿಂದೇ ತಿಳಿಯಬೇಕು. ಅವಳು ಒಂದೊಂದೇ ಹಣ್ಣನ್ನು ತೆಗೆದು ಹಲ್ಲಿನಿಂದ ಕಡಿದು ರುಚಿ ನೋಡಿ ಸಿಹಿಯಾದ ಹಣ್ಣುಗಳನ್ನು ಮಾತ್ರ ರಾಮನಿಗೆ ಕೊಟ್ಟಳು. ರಾಮನು ಅವುಗಳನ್ನು ತೆಗೆದುಕೊಂಡು ಬಾಯಲ್ಲಿಟ್ಟು ಚಪ್ಪರಿಸಿ ತಿಂದ. ಅವನಿಗೆ ಶ್ರಮಣಿಯ ಮುಗ್ಧತೆ ಹಾಗೂ ಸರಳತೆಗಳನ್ನು ಕಂಡು ಅಪಾರ ಸಂತೋಷವಾಯಿತು. ಅವಳು ರುಚಿ ನೋಡಿ ಕೊಟ್ಟ ಹಣ್ಣುಗಳು ರಾಮನ ಪಾಲಿಗೆ ಆಕೆಯ ಪ್ರೀತಿ ಹಾಗೂ ಭಕ್ತಿಗಳ ಪ್ರತಿರೂಪವಾಗಿದ್ದವು. ಅದಕ್ಕೆ ಎಂಜಲು ಮೈಲಿಗೆಗಳ ಲೇಪವಿರಲಿಲ್ಲ. ನಿನಗೆ ಮೋಕ್ಷ ಪ್ರಾಪ್ತಿಯಾಗುವುದು ಎಂದು ರಾಮನು ಆಕೆಗೆ ವರವನ್ನು ನೀಡಿದ. ಈ ಶ್ರಮಣಿಯೇ ಜನಮಾನಸದಲ್ಲಿ shabhari ಎಂದು ಪ್ರಖ್ಯಾತಳಾಗಿ ರಾಮಾಯಣದಲ್ಲಿ ಅಚ್ಚಳಿಯದ ಸ್ಥಾನವನ್ನು ಪಡೆದ ಹೆಣ್ಣುಮಗಳು.